ಅಂಜನಾದ್ರಿಗೆ ಹೋಗೋದೈತಿ. ಇದು ನೋಡ್ರಲ್ಲ, ಪೂರ ಗುಡ್ಡೆಲ್ಲ ಕೊರ್ದು ಯಾವ ಥರ ಮಾಡಿದಾರು. ಒಬ್ಬ ರಾತ್ರಿ ಎಲ್ಲ ಎಂಥದ್ರಲ್ಲಿ ಬಂದ ತಗೊಂಡು ಸಹಿತ. Welcome to Badami. Jai Shriram ಎಲ್ಲರಿಗೂ. ಲಾಸ್ಟ್ ವಿಡಿಯೋದಾಗ ಇಲ್ಲದ್ರ ನಾವು ಲಿಫ್ಟ್ ಕೇಳ್ಕೊಂತ ಬಾದಾಮಿ ತನಕ ಬಂದಿದ್ರಿ. ಬಾದಾಮಿ ಇಲ್ಲದ್ರ ನಿನ್ನೆ ಸ್ಟೇ ಮಾಡಿನು ಇಲ್ಲಿ. ಇಲ್ಲದ್ರ ಅವ್ರ ನಿನ್ನೆ UK ಬಾಯ್ ನಂಬರ್ ಅವ್ರದ್ರಲ್ಲೇ ಅವ್ರ ಅಣ್ಣ ಬರ್ಲಿಲ್ಲ ರೀ. ಅವ್ರ ಇಲ್ಲದ್ರ ಈಗ ಬರತ್ತಾರು. ಇನ್ನ ಇಲ್ಲದ್ರ 12 ಗಂಟೆ ತನಕ ಅಲ್ಲಿ ಬರ್ತಾರತ್ತ. ಈಗ 11 ಗಂಟೆ ಆಗೈತಿ. ಸೊ ಅವ್ರು ಬರೋ ತನಕ ಇಲ್ಲದ್ರ ಅವ್ರು ಬಾದಾಮಿ ತಿರ್ಗಾಡ್ರತ್ತ. ಅಲ್ಲಿ ಮೇಲ್ಗಡೆ ನೋಡ್ತಿರ್ಲಿ, ಅಲ್ಲಿ ಮೇಲ್ಗಡೆ ಒಂದು ಬೆಸ್ಟ್ ವ್ಯೂ ಪಾಯಿಂಟ್ ಐತೆ ಅಂತ್ರಿ. ಸೊ ಅಲ್ಲಿ ಹೋಗ್ರಿ ಅಂತ. ಇಲ್ದ್ರ ಬಾದಾಮಿ ವ್ಯೂ ಪಾಯಿಂಟ್ ಹೊಂಟಿದಾವ್ರಿ. ಇಲ್ಲಿ ಎರಡು ರೋಡ್ ಅದಾವ. ಈ ಕಡೆ ಒಂದು ಹೋಗೈತಿ, ಈ ಕಡೆ ಒಂದು ಹೋಗೈತಿ. ಈ ಕಡೆ ಹೋಗ್ತಿರ್ಬೋದು, ಈ ಕಡೆ ಹೋಗೊಂಡ್ರಿ ಅಂತ. ಫುಲ್ ಟಾಪ್ಗೆ ಹೋಗೈತ್ರಿ ನಾವು. ಇದು ನೋಡ್ರಲ್ಲ, ಪೂರ ಗುಡ್ಡೆಲ್ಲ ಕೊರ್ದು ಯಾವ ಥರ ಮಾಡಿದಾರು ಕಲ್ಲುಗಳ್ದಾಗ. ಮತ್ತು ಇಲ್ಲಿ ಮಂಗ್ಯಗಳು ಭಾಳ ಅದಾವ್ರಿ. ಯಾರ ಸಾಮಾನು ತಿನ್ನೋ ಸಾಮಾನು ಕೈ ಹಿಡ್ಕೊಂಡು ನಿಂತಿರ್ ತಗೋರಿ, ಕಸ್ಕೊಂಡು ಓಡಿ ಹೋಗ್ಬಿಡ್ತಾವೆ. ನೋಡ್ರಿ ಹೆಂಗೆ ಕೊಡ್ತಾರೆ ನೋಡ್ರಿ ಕಲ್ಲುಗಳ್ದಾಗ. ಯಾರು ನೋಡಿ, ಇವೆಲ್ಲ ಇದು ಮಾಡಿದಾರೆ ರೀ, ತಯಾರು ಮಾಡಿದಾರೆ ಇವ ಸ್ಟೆಪ್ಸ್ ಎಲ್ಲ. ನೋಡ್ರಿ ಕಲ್ಲು ಹೆಂಗೆ ಕೊಡ್ತಾರೆ ನೋಡ್ರಿ, ದೊಡ್ಡ ಕಲ್ಲು. ಪೈಲೆಲ್ಲ ನಾರ್ಮಲ್ ಹಾದಿಗಳು ಅವತ್ತು ಗೆಲ್ಲದ್ರೆ ಈಗ ಚೊಲ್ದಂಗೆ ಮಾಡಿದರು. ನಮ್ಮ ಹಂಪಿ ಮತ್ತು ಬಾದಾಮಿ ಪಟ್ಟದಕಲ್ಲು ಐಹೊಳೆ ಎಲ್ಲ ಅದ ನೋಡ್ರಿ, ಭಾಳ ಕಟ್ದಾವ್ರಿ ನೋಡಿ. ಪಾರಿವಾಳಗಳು ಭಾಳ ಕಟ್ದಾವ್ರಿ, ಮಸ್ತ್ ವೈಬ್ ಐತ್ರಿ. ಆದ್ರೆ ಸ್ವಲ್ಪ ಇದನ್ನೈತೆ ಅಡ್ಡ, ಮೇಂಟೆನೆನ್ಸ್ ಕರೆಕ್ಟ್ ಇಲ್ಲ. ಇಲ್ಲಾಂದ್ರೆ ಭಾಳ ಮಂದಿ ಆ್ಯಕ್ಟ್ರುಗಳು ಮೆನ್ಷನ್ ಮಾಡಿದಾರೆ ಅಂದ್ರೆ ಪಾಡ್ಕಾಸ್ಟ್ದಾಗೆಲ್ಲ ಹೋಗ್ತಾರೆ ರೀ ಆ್ಯಕ್ಟ್ರುಗಳೆಲ್ಲ. ಅವರೆಲ್ಲ ನಿಮ್ಮ ಫೇವ್ರೇಟ್ ಪ್ಲೇಸ್ ಯಾವ್ದು ಕೇಳೋಣ, ಹಂಪಿ ಅಂತ ಹೇಳಿದಾರೆ. ಹಂಪಿ ಬಾದಾಮಿ. ಯಾಕಂದ್ರೆ ಆ ಥರ ಪ್ಲೇಸ್ಗಳು ಇದಾವೆ ನಮ್ಮ ಕರ್ನಾಟಕದಾಗ. ಹಂಪಿ ಬಾದಾಮಿ ಇದನ್ನ ಈ ಥರ ರೀಬಿಲ್ಡ್ ಮಾಡ್ಬೇಕು ಅಂದ್ರೆ ಬರಲ್ಲ, ಆಗುಲ್ಲ, ಯಾರಿಗೆ ಭೀ ಆಗುಲ್ಲ. ಮೊದಲು ಮಾಡಿದ್ದೈತಿ, ಈಗ ಮೇಂಟೆನೆನ್ಸ್ ಮಾಡೋದು ಭೀ ಆಗುತ್ತೆ. ಇದು ಹಿಂದೆ ಬೆಳ್ತೈತಿ ಯಾವ್ದು ಗಿಡ ನೋಡ್ರಿ, ನೋಡಿ ಯಾವ ಗಿಡ ಅಂತ ಗೊತ್ತಾಗುತ್ತೆ. ತಪ್ಪಲೆಲ್ಲ ಪೂರ ಐತಿ. ಕಮೆಂಟ್ ಮಾಡ್ರಿ ನೋಡು ಯಾವ ಗಿಡ ಐತಿ. ಓ ಪ್ಲೇಸ್ ಹೆವೆನ್ ಹೆವೆನ್ ಐತಿ ನೋಡಿ. ನಾವಿಲ್ದ್ರ ಈ ಕಡೆ ಬಹುಶಃ ಪೋರ್ಟ್ ಕೊಂಡಿದ್ದೆ ಅನ್ಸಿದ. ಈ ಕಡೆ ಜರ ಹೋಗಿ ಬರೋಣ್ರಿ, ಹೆಂಗೆ ಚಲ್ತಿದ್ರೆ ಮತ್ತೆ ಈ ಕಡೆ ಹೋಗಿ ಬರ್ತಂತ. ಮ್ಯಾಗ ಹೋಗಿದ್ದು ಬಾಗಿಲಿದ್ರೆ ಎಂಟ್ರೆನ್ಸ ಒಳಗೊಂದ ಇಲ್ದ್ರ ಒಳಗೆ ಹೊಂಟ್ರೈತ ಬಾಯ್. ನೋಡ್ರಿ ಹೆಂಗೈತಿ. ಒಬ್ಬ ರಾತ್ರಿ ಎಲ್ಲ ಎಂಥದ್ರಲ್ಲಿ ಬಂದ ತೊಗೊಂಡು ಸಹಿತ ನೋಡ್ದ ಏರ್ಕೋತ ಹೆಂಗೆ ಹೋಗುದಿ ಸ್ಟೆಪ್ಸ. ಓ ಜೋಶ್, how is the ಜೋಶ್ ಆಯಿಷಾ. ಅಂಜನಾದ್ರಿಗೆ ಹೋಗೋದೈತಿ ಫುಲ್ ಹೈಟ್ದಾಗ.
Where are you? I am here. ನೋಡಿದ್ರೆ ಹೆಂಗೈತಿ ಜರನ ಇಟ್ಟ ಕಲ್ದಾಗ ಹಾದಿ ಮಾಡಿದಾರೆ. ಈ ಕಡೆ ಏನಿಲ್ಲ, ಈ ಕಡೆ ಹೋಗ್ಬೇಕು. ಸೊ ಇನ್ನಿಲ್ದರು ಮ್ಯಾಗ ವ್ಯೂ ಪಾಯಿಂಟ್ ಕೊಂಡಿದವ್ರಲ್ಲ, ಅದ್ರ ಬಂದೈತಿ, ಆಲ್ಮೋಸ್ಟ್ ಡನ್ ಆಗೈತಿ. ಇಲ್ಲದ್ರ ಮ್ಯಾಗ ಹೋಗಿ ನಿಮ್ಗೆ ವ್ಯೂ ಪಾಯಿಂಟ್ ತೋರಿಸ್ತಾನಂತ್ರಿ. ಇಲ್ಲಿಂದ ಬಾದಾಮಿ ಯಾವ ಥರ ಕಾಣಿಸ್ತೈತಿ, ಫುಲ್ಲು ಕಾಣಿಸ್ತೈತಿ ಅದ ರೀ ವ್ಯೂ. ಫಸ್ಟ್ ಟೈಮ್ ಬಂದಿನ, ಹಿಂದಿನ ಸಲ ಬಂದಿನ ನಾವು ವಿಸಿಟ್ ಮಾಡ್ಲೋ ಏನು, ಈ ಸಲ ವಿಸಿಟ್ ಮಾಡ್ರಿ ಅಂತ. ಬಾದಾಮಿ ಫುಲ್ ವ್ಯೂ ಕಾಣಿಸ್ತೈತ್ರಿ, ಮಸ್ತ್ ಬಗ್ಗೆ ತೋರಿಸ್ತಾನು ನೋಡೋರಂತ ನಡ್ರಿ. ನೋಡ್ರಿ, ಮೊದಲ್ರಿ ಈ ಥರ ಎಲ್ಲ ಕಡೆ ನಡು ನಡು ಏನಂದ್ರೆ ಕೆತ್ತನೆ ಮಾಡಿದಾರೆ ನೋಡ್ರಿ. ಇಲ್ಲಿ ಗಣಪತಿ ಐತ್ರಿ, ಮತ್ತು ಇಲ್ಲಿ ಶಿವಲಿಂಗ ಐತಿ, ಮತ್ತು ಇಲ್ದ್ರ ನಂದಿ ಐತಿ. ಅಲ್ಲಿ ಕೆಳಗಿಲ್ದಿದ್ರೆ ಹನುಮಂತನ ಒಂದು ಕೆತ್ತನೆ ಮಾಡಿರಿ ಗೋಡೆ ಮೇಲೆ, ಕಲ್ಲದ ಮೇಲೆ, ಗೋಡೆ ಅಂತ ಕಲ್ಲದ ಮೇಲೆ ಕೆತ್ತನೆ ಮಾಡಿದಾರೆ ದೇವ್ರುಗಳು. ಗಣಪತಿ, ಶಿವಲಿಂಗ, ನಂದಿ, ಮೂರು ದೇವ್ರದವ್ರಿ. ಟಾಪ್ ಇಲ್ಲಿ ಇದು ನೋಡಿ, ಯಾರು ಮೂರು ಅದಾವ್ರಿ. ಆ ಥರ ಇಲ್ಲದ್ರೆ ಒಂದು ಮುರಿದು ಬಿದ್ದೈತಿ, ಎರಡು ದಿನ ಇದಾವು. ಇಲ್ಲಿಂದ ಬಹುಶಃ ವ್ಯೂ ಕಾಣಿಸ್ತೈತೆ ನೋಡಿ ಬರ್ರಿ. ಓ ಕಾಣಿಸ್ತೈತಿ ಬರ್ರಿ ವ್ಯೂ. ಇವೇನದಾವ್ರಿ? ಓ ಅಂದ್ರೆ ನನ್ನ ಗುಹೆ ಅದಾವಲ್ವ ನೋಡಿ. ಇವೆಲ್ಲರ ಬಂಕರ್ ಇದಾವ್ರಿ. ಅಂದ್ರೆ ನಿಗ್ರಾಣಿ ಮೊದಲ್ದ್ರ ರಾಜರೆಲ್ಲ ಸೈನಿಕರ ನಿಗ್ರಾಣಿಗೆ ಇಡ್ತಾರೆ ನೋಡ್ರಿ, ಅದ್ರ ಸಲುವಾಗಿ ಮಾಡಿದಾರೆ. ತೆಗ್ಗಿದ್ರದಲ್ಲಿ ಯಾನಿತಿ ಆಮೇಲೆ ಅದ್ರೊಳಗೆ. ಇಲ್ಲಿ ನೋಡಿ ಕೋಲಿಗಳು ಪೈಲದವ್ರದ್ದು ನಿಲ್ಲಕ ರಾಜರು ಇರಕ ಎಲ್ಲ. ಇಲ್ಲಿಂದ ಸಿಟಿ ವ್ಯೂ. ಹಾಂ, ಅಲ್ಲಿ ಇತ್ನವ್ರ ಕಡೆಯಿಂದ ಬರೋರ್ದು, ಆ ಕಡೆಯಿಂದ ಬಂದ್ರೆ ಅಲ್ಲಿ ಹೋಗ್ತಾನೆ ಪೋರ್ಟ್ಗೆ ರೀ. ಅಲ್ಲಿಂದ ವ್ಯೂ ಭಾರಿ ಕಾಣಿಸ್ತಿಲ್ಲ, ಅಲ್ಲಿ ಭೀ ಹೋಗೊಂಡ್ರಿ ಅದ. ನೋಡಿದ್ರಿ ಮಸ್ತ್ ಐತಲ್ಲ. Welcome to Badami. ಇಲ್ಲಿ ನೋಡ್ರಿ, ನೂರಾರು ವರ್ಷಗಳ ಹಿಂದೆ ಕಟ್ಟಿರೋಂಥ ಗೋಡೆ ನೋಡ್ರಿ ಹೆಂಗೈತಿ, ಪೂರಾ ಬಿದ್ದೈತ್ರಿ. ನೀರು ಬಿದ್ದ ನೋಡ್ರಿ ಅಲ್ಲಿ ಗುಡ್ಡದ ಮ್ಯಾಗ ನೀರು, ಟಾಪ್ದಾಗ ನೀರು ಅದಾವ, ತೆಗ್ಗಿದ್ದೆ ಅನ್ಸಿದ್ರ ಗುಡ್ಡದ ಮೇಲೆ ಟಾಪ್ದಾಗ ನೀರು ಅದಾವ. ಜಾನ ಐತ್ರಿ, ತೆಗ್ಗಿಟ್ಟ ಬೀದ್ಲೆ ಅಂದ್ರೆ ಹೆಜ್ಜಿಟ್ಟಿದ ಅವಾಗ ಹೆಂಗೆ ಮುರಿದೈತಿ ನೋಡ್ಲಿ ಅದು ಪೂರ ಹಳೇದ ಹಳೆ ಕಾಲದಿದ್ದಿ. ಅಲ್ಲಿ ಮತ್ತು ಪ್ರೇಮಿಗಳು ಅವ್ರ ಹೆಸರುಗಳೆಲ್ಲ ಕೆತ್ತಿದರು. ಓ ಬಾಯ್, ಇಲ್ಲಿ ಯಾವ್ದು ಗುಡಿ ಐತಕ್ರಿ? ಹಾಂ, ನಾ ಏನಕ್ಕೆ ಏನಿರಲ್ಲ, ಅಪೋಸಿಟ್ ಅಪೋಸಿಟ್ ನಮ್ಮ ಗುಡಿ ಅದಾವ ಅಂತ. ಅಲ್ಲಿ ನೋಡ್ರಿ ನಮ್ಮ ಇದ್ರ ಗುಡಿ, ಮುಸ್ಲಿಂ ದರ್ಗಾ ಐತ್ರಿ ಅಲ್ಲಿ. ಇಲ್ಲಿಲ್ದ್ರ ಹಿಂದೂ ದೇವ್ರ ಗುಡಿ ಐತಿ. ಸೊ ಈಗಿಲ್ಲದ್ರ ತ್ರಿಯಂದ್ರ ಬರ್ರಿನ ಗುಡಿ ಹೋಗ್ರಿ ಮೊದಲು. ಹಾಂ ಹಾಂ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಎಲ್ಲ ಹೆಂಗೆ ಕಟ್ಟಿರ್ಬೇಕು ನೋಡ್ರಲ್ಲ, ಇಂಥ ಮ್ಯಾಗ ಗುಡಿ ಹೆಂಗೆ ಕಟ್ಟಿರ್ಬೇಕು, ಯಾನ ಯಾನ ವಸ್ತುಗಳನ್ನ ಹೆಂಗೆ ತಂದಿರ್ಬೇಕು ನೋಡ್ಲಿ. ನಾರ್ಮಲ್ ಇಲ್ದಿದ್ರ ಇದು ಈ ಥರ ಈ ಕಟ್ಟ್ಯಾರ ನೋಡ್ರಿ ಇಲ್ಲಿ ಅವೆಲ್ಲ. ಅವಾಗ ಇಲ್ದಿದ್ರ ಅವತ್ತಿಗೆ ಬೇಕಾದಂಥ ವಸ್ತುಗಳನ್ನ ಯಾನ್ ಯೂಸ್ ಮಾಡ್ತೀರ ಅದನ್ನ ನೋಡ್ರಿ. ಅದನ್ನ ಇಲ್ದಿದ್ರೆ ಯಾವ ಥರ ತಂದಿರ್ಬೇಕು ಇಲ್ಲಿ ಇಷ್ಟು ಮ್ಯಾಗ. ಇವು ಯಾವ್ದು ಭೀ ಗುಡಿಗಳ್ದಾಗ ಇಲ್ಲಿ ದೇವ್ರು ಇಲ್ರಿ, ಇಲ್ಲಿ ಗುಡಿಯಾಗ ದೇವ್ರು ಇಲ್ಲ ನೋಡ್ರಿ, ದೇವ್ರ ತೊಗೊಂಡಿದ್ದರು. ಮತ್ತು ಪ್ರದಕ್ಷಿಣೆ ಹಾಕೋ ಸಲ ಯಾವ ಥರ ಮಾಡ್ಯಾರ ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ನಡುವು ದೇವ್ರ ಗರ್ಭಗುಡಿ ಐತ್ರಿ ಪ್ರದಕ್ಷಿಣೆ ಹಾಕೋ ಸಲ. ಇಷ್ಟು ದೊಡ್ಡ ಗುಡ್ಡದಾಗ ಇಲ್ದ್ರ ರೀ ಇಲ್ಲಿ ಎಷ್ಟು ಮಂದಿ ಅದಾರ ರೀ, ಬಾ ಮಾಡಂದ್ರ ರೀ ಒಂದು 10 ಜನ ಇದಾರೆ ನೋಡ್ರಿ. ಎಷ್ಟು ಪೂರ್ವ ದೊಡ್ಡ ಗುಡ್ಡದಾಗ ಯಾರ ಇಲ್ರಿ ಇಲ್ಲಿ, ಜರ ಭೀ ಮಂದಿಲ್ಲ. ಒಂದು 10 ಜನ ಭೀ ಇಲ್ಲ ಅನ್ಸಿದ್ರಿ. ಮ್ಯಾಗ ನಂಗೆ ಒಂದು 5-6 ಜನ ಕಾಣಿಸ್ಕತ್ರಿ. ಬಟ್ ಅಲ್ಲಿ ಆ ಕಡೆ ಒಂದು ಇಬ್ಬರು ಮೂರು ಜನ ಇದಾರೆ ರೀ, ಇಲ್ಲಿ ಇಬ್ಬರು ಜನ ಬಂದ್ರೆ ಅನ್ನಗಳಿಗೆ. ಅದು ಬಿಟ್ರೆ ಯಾರಿಲ್ಲ. ಸ್ಟೆಪ್ಸ್ ನೋಡಿರಿ, ಅವಾಜ್ ಹಂಗೆ ಬರೀ ನೋಡ್ರಿ, ಅವಾಜ್ ಗುಮ್ಸುಲ್ರಿ ಜರ. ನಂಗೆ ಇಲ್ಲಿ ವರ್ಷಗಟ್ಲೆ ಇರಂದ್ರೆ ಭೀ ಹಂಪಿದಾಗ ಬಾದಾಮಿದಾಗ ಇರ್ತಾನೆ ರೀ. ಯಾಕಂದ್ರೆ ಅಷ್ಟು ಬೆಸ್ಟ್ ಪ್ಲೇಸ್ ಐತ್ರಿ. ನನಗೆ ಇಲ್ಲದ್ರೆ ಇಂಡಿಯಾದಾಗ ಎರಡು ಪ್ಲೇಸ್ ಭಾಳ ಅಂದ್ರೆ ಭಾಳ ಇಷ್ಟ ಆಗ್ತಾವೆ ರೀ. ಒಂದು ಪ್ಲೇಸ್ ಇಲ್ಲದ್ರೆ ಬನಾರಸ್ ರೀ. ಅಲ್ಲಿ ಹೋದ್ರೆ ತಗೋ ನಿಮ್ಗೆ ಇಷ್ಟು ಕೆಟ್ಟ ವೈಬ್ ಸಿಗ್ತೈತಿ ಅಂದ್ರೆ ನೆಕ್ಸ್ಟ್ ಲೆವೆಲ್ ಫಾಡು ವೈಬ. ಅದನ್ನ ಬಿಟ್ರೆ ನಮ್ಮ ಹಂಪಿ ಬಾದಾಮಿ ಇವು ಐಹೊಳೆ ಪಟ್ಟದಕಲ್ಲು ಏನಿದೆ ನೋಡ್ರಿ, ಕಿಲ್ಲಿಂಗ್ ಬಾಯ್. ಈ ಥರ ನೀವು ಜಗತ್ತದಾಗ ಎಲ್ಲಿ ಭೀ ಸಿಗುಲ್ರಿ. ಜಗತ್ತದಾಗ, ಇಂಡಿಯಾದಾಗ ಅಷ್ಟೇ ಅಲ್ರಿ, ಜಗತ್ತದಾಗ ಅಷ್ಟು ಕೆಟ್ಟ ಬೆಂಕಿ ಪ್ಲೇಸ್ ಅದಾವ ನಮ್ಮ ಹಂಪಿ, ಬಾದಾಮಿ, ಪಟ್ಟದಕಲ್ಲು ಎಲ್ಲ. ಐಹೊಳೆ ಪಟ್ಟದಕಲ್ಲು, ಐಹೊಳೆ ಮಿಸ್ ಮಾಡಿದ ನಾನು ಅವ್ರು ಮತ್ತೆ ವೀಡಿಯೋದಾಗ ಐಹೊಳೆ ಭೀ. ಇನ್ನಲ್ದ್ರ ಆ ಕಡೆ ಒಂದು ರೋಡ್ ಹೋಗಿತ್ರಿ ಸೊ ಇನ್ಕ ಬರುವಾಗ ಆದ್ರೆ ಹಿಡ್ಕೊಂಡು ಹೋಗ್ಬಿಟ್ರಿ, ಅದೆಲ್ಲ ಹೋಗಿ ನೋಡ್ಕೊಂಡ್ರಿ. ಇದಿಲ್ದ್ರ ಒಂದು ಇಲ್ಲಿ ಮೇನ್ ಚೌಕ್ ಐತ್ರಿ ಸಿಟಿ, ಬಹುಶಃ ಇದ್ರ ಸಲುವಾಗಿ ಇದ್ರ ಬಗ್ಗೆ ಭೀ ನೋಡೋ ಸಲುವಾಗಿ ರೀ. ಅಂದ್ರೆ ಯಾರು ಯುದ್ಧ ಎಲ್ಲ ಮಾಡ್ಕೊಂಡ್ರಂದ್ರೆ ಸೈನಿಕರು ನೋಡ್ಲತ್ತ. ಇಲ್ಲಿ ನೋಡಿರಿ ಯಾರದು ಸಂಗು ಸಂಗುಗಿಲ್ದ್ರ ವಿಡಿಯೋ ಟ್ಯಾಗ್ ಮಾಡ್ರಪ್ಪ. ಸಂಗು ಮತ್ತು ಯಾರ ಮಂಗು ಎಲ್ಲ ಇದಾರೆ ನೋಡ್ನು. ಆರ ಆರ ಮ್ಯಾಗಿಂದ ಹೆಸರು ಯಾರ್ಯಾರಿಗಿದಾವೆ ಪಿ ಎಲ್ಲರಿಗೆ ಶೇರ್ ಮಾಡಿರಿ ವಿಡಿಯೋ. ಮತ್ತಿಲ್ರಿ ಜೆಂಡಾ ಒಂದು ಐತೆ ನೋಡ್ರಿ, ಧ್ವಜಸ್ತಂಭ ವ್ಯೂ ಕಾಣಿಸ್ತೈತ್ರಿ ಇಲ್ಲಿಂದ. ಮತ್ತೆ ಬಾದಾಮಿದ ನಿಮ್ಗೆ ತೋರ್ಸ್ತಾನೆ ಬರ್ರಿ. ಇಲ್ಲಿಂದ ಎಲ್ತರ ಈಗ ನೋಡ್ತಿಲ್ಲ, ಅಲ್ಲಿಲ್ತರ ಬಾದಾಮಿ ಕೇವ್ಸ್ ಇದಾವೆ ರೀ. ಎಷ್ಟು ಹೇಳ್ರಿ, 4 ಕೇವ್ ಇದಾವಲ್ಲ ಬಾದಾಮಿ, 4 ಏನು 3 ಕೇವ್ ಇದಾವೆ ನೋಡ್ರಿ. ಅವು ಕೇವ್ ಇದಾವೆ ರೀ ಅಲ್ಲಿ ಬಾದಾಮಿ ಕೇವ. ಅಲ್ಲಿ ಕೆಳಗಡೆ ನೋಡ್ತಿಲ್ಲ ಕೆರೆ ಐತ್ಲೆ, ಅದಿಲ್ದ್ರ ಅಗಸ್ತ್ಯ ಲೇಕ್ ರೀ. ಅದನ್ನ ಬಿಟ್ರೆ ಹಿಂಗೆ ಮುಂದೆ ಆದ್ರೆ ತಗೋರಿ, ಅಲ್ಲಿಲ್ದ್ರ ನಿಮ್ಗೆ ಭೂತನಾಥ ದೇವಾಲಯ ಬರ್ತೈತಿ. ಅದೆಲ್ಲ ನಾವು ಮೊದ್ಲೊಮ್ಮೆ ಬಂದಿನಲ್ಲ ಅವಾಗ ಹಂಪಿಗೆ ರೀ ಬಾದಾಮಿಗೆ, ಅವೆಲ್ಲ ಎಕ್ಸ್ಪ್ಲೋರ್ ಮಾಡ್ಯಾನು. ಹೋಗಿ ನೋಡ್ರಿ. ಅವತ್ರ ವಿಡಿಯೋ ಲಿಂಕ್ ಇಲ್ಲದ್ರೆ ಡಿಸ್ಕ್ರಿಪ್ಷನ್ದಾಗ ಐತೆ, ಇಲ್ಲ ಕಮೆಂಟ್ದಾಗ ಐತೆ, ಹೋಗಿ ನೋಡ್ರಿ. ನೋಡೋದ್ರಲ್ಲ ಇದು ನೋಡಿ, ಹಿಂಗೈತಿ. ಏನು ಹೇಳ್ತದ್ರ, ನಾ ಕೆಳಗೆ ಹೋಗ್ತಾನಂತಾರೆ, ಕೆಳಗೆ ಹೋಗ್ತಾನು. ಅಣ್ಣ ಯಾವಾಗ ಬರ್ತಾರೆ ನೋಡ್ನು. ಅಣ್ಣ ಬರೋಣ ಫುರ್ ಅಂತ ಹೋಗಿ ಬರ್ತೈತೆ. ಲಿಫ್ಟ್ ಕೇಳ್ಕೊಂಡ ಮತ್ತೆ ಮುಂದೆ ನೋಡಿ. ನಮ್ಮ ಕನ್ನಡ ಸಾಲಿ ಹುಡುಗರು ಅದಾರ ರೀ. ನಾವ್ರ ಹೆಂಗಪ್ಪ ಎಲ್ಲ ಮಾಡಿದ ನೋಡ್ರಿ. ಸಾಲಿಗೆ ಹೋಗೋಣ, ಸಾಲಿ ಬಿಟ್ಟಿಲ್ದ ತಿರ್ಗಾಡ್ಕೋತ ಎಲ್ರ. ನಮ್ಮ ಕಡೆ ಈ ಥರ ಪ್ಲೇಸ್ ಇಲ್ಲ ತಿರ್ಗಾಡಕ. ಆದ್ರೆ ಹುಲಿಗಳಿಗೆ ಚಾನ್ಸ್ ಸಿಕ್ಕೈತಿ ಅಣ್ಣ ನೋಡಿ.
ಏ ಅಣ್ಣ ಸುಮಾರು.
ನಾ ಸುಮ್ಮರು ಆಕಣ ಚೋಟುಗಳ ಕನ್ನಡ ಸಾಲಿ ಚೋಟುಗಳು ಅದಾರ ಇವ್ರು. ಕ್ಯಾಮ್ರಾ ನೋಡೋಣ ಓಡೊಂಡಿದಾರ.
ಎಷ್ಟು ಮಂದಿ ನೋಡಕತ್ತಾರ?
ಹಾಂ,
ವಿಡಿಯೋ ಎಷ್ಟು ಮಂದಿ ನೋಡಕತ್ತಾರಲ್ಲ?
ಇದು ಲೈವ್ ಇಲ್ಲಿಗ ರೆಕಾರ್ಡ್ ನಾಳೆ ಯೂಟ್ಯೂಬ್ದಾಗ ಅಪ್ಲೋಡ್ ಆಗೋದು. ನೋಡಿಲ್ರಿ ಈ ಸಾಲಿ ಹುಡುಗಲ್ರಿ ಹೆಂಗೆ ಕಚ್ಚಾಡ್ಕಾರ. ಕನ್ನಡ ಸಾಲಿ ಹುಡುಗರು ಅದಾರ ರೀ. ಇಲ್ಲಿ ದಂಗ್ಯಾಕ ಸಾಲಿ ಹೋಗ್ತಂತೇಳಿ ಇಲ್ಲಿ ಬಂದರು. ಮತ್ತಲ್ದ್ರ ನೋಡ್ರಲ್ಲ ಹೆಂಗೈತಿ ಲೈಫ್ ನಮ್ದು. ಈಗ ಇಟ್ಟು ಬಿಸಿಲೈತ್ರಿ, ಬಿಸಿಲ ಇಲ್ಲದ್ರ ವ್ಲಾಗ್ ಒಂದು ಎಡಿಟ್ ಮಾಡೋದೈತಿ, ಏನಂದ್ರೆ ಬಿಡು ಇದು ಅಪ್ಲೋಡ್ ಮಾಡೋದೈತಿ. 5G ಹುಡ್ಕ್ಯಾಡ್ಕಂಡ್ರಿ, 5G ಸಿಕ್ತು, ಅಪ್ಲೋಡ್ ಭೀ ಆಯ್ತು, ಪ್ರೊಸೆಸಿಂಗ್ದಾಗ ಐತಿ. ಇನ್ನೊಂದು ಅರ್ಧ ತಾಸ್ದಾಗ ಪ್ರೊಸೆಸಿಂಗ್ ಆದೈತಿ. 1 ಗಂಟೆಗೆಲ್ಲ ವ್ಲಾಗ್ ಅಪ್ಲೋಡ್ ಆಯ್ತಿ. ಇಲ್ಲಿ ನೋಡಿ ಟಾಪಿಗೆ ಇಲ್ಲಿ ಬರೋಣ, ಆಮೇಲೆ ಅಲ್ರಿ ವ್ಯೂ ಸಿಕ್ತು, ಇದನ್ನು ಸಿಕ್ತು, ರೇಂಜ್ ಸಿಕ್ತು, 5G range upload ಆಗೈತಿ ರೀ, ಪ್ರೊಸೆಸಿಂಗ್ದಾಗ ಐತಿ, ಅಪ್ಲೋಡ್ ಮಾಡ್ತೀನಂತ. ಫಸ್ಟ್ ವ್ಲಾಗ್ ನೋಡಿರ್ಬೋದು ನೀವ್ರ, ಈ ಸೆಕೆಂಡ್ ವ್ಲಾಗ್ ಐತಿ, ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದ ನನಗೆ ಹಿಂಗೆ ಇರ್ತೈತಿ ರೀ. ಇದ್ರ ನೆಟ್ ಹೊಡ್ಸ್ಬೇಕಂದ್ರೆ ರೊಕ್ಕಿಲ್ಲ, ಅದಕ್ಕೆ ಇಲ್ದಿದ್ರೆ 5Gದ ಅಪ್ಲೋಡ್ ಮಾಡ್ತೇವೆ. 5G ಇಲ್ಲದ್ರೆ ಎಲ್ಲಿ ಸಿಗೋಲ್ಲ ಐತ್ರಿ. ನಾ ತೆಳಗೆ ನೋಡ್ತಾನೆ ಒಂದು ಅಟ್ರಿ ರೀ, ಸೆಕೆಂಡ್ಗೆ ಎಲ್ಲರ 1 KB 2 KB ಹಿಂಗೆ ಬರ್ಕತ್ತೈತಿ. ಇಲ್ಲಿ ಮ್ಯಾ ಬರ್ನ ಟಾಪಿಗೆ ಬರ್ನ 5G ಇಲ್ದಿದ್ರೆ ಬರ್ತೀರಿ ರೇಂಜ. ಮತ್ತು ಒಂದು ಸೆಕೆಂಡ್ಗೆ ಇಲ್ಲದ್ರೆ 11 MB 20 MB ಈ ಟೈಪ್ ಹೋಯ್ತು, ಜಲ್ದಿ ಅಪ್ಲೋಡ್ ಆಯಿತು. ಏನಿಲ್ಲದ್ರೆ ಈ ವ್ಲಾಗ್ನೆಲ್ಲ ಎಂಡ್ ಮಾಡ್ತಾನೆ. ವ್ಲಾಗ್ ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ. ಶಿವನಾಥ ಮುಂದೆ ಹೊಡೆದಾಗ ರಾಧೆ ರಾಧೆ.